ನಾಳೆ belagaviಯಲ್ಲಿ ಅದ್ಧೂರಿ Kannada Rajyotsava. ಈ ರಾಜ್ಯೋತ್ಸವಕ್ಕೆ ವಿರುದ್ಧವಾಗಿ MESನವರು ಕರಾಳ ದಿನ ಆಚರಣೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. MES Maharashtra ಮುಖಂಡರಿಗೆ belagavi ಜಿಲ್ಲಾಡಳಿತ ಶಾಕ್ ಅನ್ನು ಕೊಟ್ಟಿದೆ. ನಾಡದ್ರೋಹಿಗಳಿವರು, ಪುಡಾರಿಗಳು, ಪದೇ ಪದೇ ಕನ್ನಡಿಗರ ಕಿಚ್ಚನ್ನ ಪದೇ ಪದೇ ಇವರು ಟೆಸ್ಟ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ಇವರಿಗೆ ಮಂಗಳಾರತಿ ಆಗಿದೆ, ಪಾಠ ಕಲಿಸಿದರೆ ಕನ್ನಡಿಗರು, ಆದರೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಈಗ ಜಿಲ್ಲಾಡಳಿತ ಕಟ್ಟಪ್ಪಣೆ ಹೊರಡಿಸಿದೆ. ಮಹಾರಾಷ್ಟ್ರ ನಾಯಕರಿಗೆ ಜಿಲ್ಲೆ ಪ್ರವೇಶ ಇಲ್ಲ, ನಿರ್ಬಂಧ ಹಾಕಿದ್ದಾರೆ. ಮಹಾರಾಷ್ಟ್ರ ನಾಯಕರಿಗೆ ನಿರ್ಬಂಧ ವಿಧಿಸಿ belagavi ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಆದೇಶವನ್ನು ಹೊರಡಿಸಿದ್ದಾರೆ. ಈವರೆಗೂ MESಗೆ ಕರಾಳ ದಿನಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ ಜಿಲ್ಲಾಡಳಿತ. ಈಗ ಮಹಾರಾಷ್ಟ್ರ ನಾಯಕರಿಗೆ ಶಾಕನ್ನು ಕೊಟ್ಟಿದೆ. ಇವರು MESನವರು ಆಹ್ವಾನವನ್ನು ಕೊಟ್ಟಿದ್ರು, ಶೆಳಕೆ ಇದಾನಲ್ವಾ ಅವನು, ಅಲ್ಲಿ ಇವ್ರು ಬರಬೇಕಿಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ ಅಂಥೇಳಿ. ಹಾಗಾಗಿ ಆ ಸಚಿವರಿಗೆ ಏನಿದ್ದಾರೆ, ಗಡಿ ಉಸ್ತುವಾರಿ ಸಚಿವರು ಅಂತ ಮಾಡ್ಕೊಂಡಿದ್ರು ಮಹಾರಾಷ್ಟ್ರದಲ್ಲಿ, ಅವಕಾಶ ಇಲ್ಲ ಅವರಿಗೆ. ಇವರು ಕರಾಳ ದಿನವನ್ನು ಮಾಡಬೇಕು ಅಂಥೇಳಿ ಎಲ್ಲ ಪ್ಲಾನನ್ನು ಮಾಡಿಕೊಂಡಿದ್ರು. ಭಾಳ ವಿರೋಧ ವ್ಯಕ್ತವಾಯಿತು ಮತ್ತು ನಮ್ಮ ಪೊಲೀಸರು ಕೂಡ ಅದಕ್ಕೆ ಅವಕಾಶ ಕೊಡಲ್ಲ ಅಂತ ಬಹಳ ಕ್ಲಿಯರಾಗಿ ಹೇಳಿದರು. ಹಾಗೆ ಮೊಹಮ್ಮದ್ ರೋಷನ್ DC ಅವರು ಕೂಡ ಖಡಕ್ ಆದಂಥ ಒಂದು ಆದೇಶವನ್ನು ಕೊಟ್ಟಿದ್ದಾರೆ, ನಾಡದ್ರೋಹಿಗಳಿಗೆ ಪಾಠ ಕಲಿಸಿದ್ದಾರೆ. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಕರಾಳ ದಿನ ಆಚರಣೆ ಮಾಡುವಂಥ MES ಪುಂಡ್ರಿಗೆ ಖಡಕ್ ಆದಂಥ ಒಂದು ಎಚ್ಚರಿಕೆಯ ಪಾಠವನ್ನು ಕಲಿಸಿದ್ದಾರೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು. ಯಾವ ರೀತಿ ಮುಖಭಂಗ ಆಗಿದೆ ಅನ್ನೋದ್ರಿಗೆ?
ಪ್ರಭು, Kannada Rajyotsava ದಿನವೇ belagaviಯಲ್ಲಿ ಕರಾಳ ದಿನಾಚರಣೆ ಆಚರಿಸೋದಕ್ಕೆ ನಾಡದು MES ಮುಖಂಡರು ಮುಂದಾಗಿದ್ದಾರೆ. ಜೊತೆಗೆ ಇಲ್ಲಿವರೆಗೂ ಕೂಡ MESಗೆ ಯಾವುದೇ ರೀತಿಯ ಅನುಮತಿಯನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಕೊಟ್ಟಿಲ್ಲ. ಅದರ ಜೊತೆಗೆ ಏನು ಮಹಾರಾಷ್ಟ್ರದ ನಾಯಕರಿಗೆ ಆಹ್ವಾನ ಕೊಟ್ಟಂತ ನಾಡದ್ರೋಹಿಗಳಿಗೆ ಈಗ ಮುಖಭಂಗ ಆಗಿರ್ತಕ್ಕಂಥದ್ದು. ಮಹಾರಾಷ್ಟ್ರದ ಇಬ್ಬರು ನಾಯಕರ ಸೇರಿದಂತೆ ಅನೇಕ ನಾಯಕರಿಗೆ belagavi ಜಿಲ್ಲೆ ಪ್ರವೇಶವನ್ನು ಜಿಲ್ಲಾಡಳಿತ ನಿಷೇಧಿಸಿರ್ತಕ್ಕಂಥದ್ದು. Belagavi DC Mohammed Roshan ಈಗಾಗಲೇ ಒಂದು ನಿಷೇಧಾಜ್ಞೆಯ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ನವೆಂಬರ್ 1ರಂದು ಮಹಾರಾಷ್ಟ್ರದ ಸಂಸದರಾದಂತಹ ಧೈರ್ಯಶೀಲ್ ಮಾನೆ ಆಗಿರ್ಬೋದು ಮತ್ತು ವಿಜಯ್ ದವನೆ ಅನ್ನೋಂಥ ವಿಜಯ್ ಏನು ಶಿವಸೇನೆ ಮುಖಂಡರು, ಒಬ್ರು ಉದ್ಧವ್ ಠಾಕ್ರೆ ಬಣದ ಮುಖಂಡರಾದ್ರೆ ಮತ್ತೊಬ್ಬ ಏನು ಉದ್ಧವ್ ಠಾಕ್ರೆ ಮತ್ತೊಂದು ಠಾಕ್ರೆ ಬಣ ಏನಿದೆ ಆ ಒಂದು ಶಿವಸೇನೆ ಮತ್ತೊಂದು ಬಣದ ಸಂಸದರಾಗಿರ್ತಕ್ಕಂಥದ್ದು. ಅವರಿಬ್ಬರಿಗೂ ಕೂಡ belagavi ಜಿಲ್ಲೆ ಪ್ರವೇಶವನ್ನು ಈಗಾಗಲೇ ನಿರ್ಬಂಧಿಸಿರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಏನು Kannada Rajyotsava ಅದ್ದೂರಿಯಾಗಿ ಆಚರಿಸೋದಕ್ಕೆ belagavi ಜಿಲ್ಲಾಡಳಿತ ಮಹಾನಗರ ಪಾಲಿಕೆಯಿಂದ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇದಕ್ಕಾಗಿ 3000ಕ್ಕಿಂತ ಅಧಿಕ ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ಭದ್ರತೆಗೆ ಈಗಾಗಲೇ belagaviಗೆ ಬಂದಿಳಿದಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವುದರ ಜೊತೆ ಜೊತೆಗೆ ಅದ್ದೂರಿ ಕನ್ನಡ ರಾಜ್ಯೋತ್ಸವಕ್ಕೆ ಸಕಲ ಸಿದ್ಧತೆಯನ್ನು belagaviಯಲ್ಲಿ ಮಾಡಿಕೊಳ್ಳಲಾಗಿದೆ. ಮತ್ತು ನಾಡದ್ರೋಹಿಗಳಿಗೆ ಕನ್ನಡಿಗರ ಶಕ್ತಿ ಏನನ್ನು ತೋರಿಸೋದಕ್ಕೆ ಭವ್ಯ ಮೆರವಣಿಗೆ ಕೂಡ ನಡೆಯಲಿದೆ ಪ್ರಭು. ಆ ಮೆರವಣಿಗೆ ಬೆಳಗ್ಗೆ ಆರಂಭವಾದ್ರೆ ತಡರಾತ್ರಿವರೆಗೂ ಕೂಡ ಒಂದು ಮೆರವಣಿಗೆ ನಡೀತಿರ್ತಕ್ಕಂಥದ್ದು. ಹಾಗಾಗಿ ಒಂದ್ ಕಡೆ ಕುಂದಾನಗರಿ belagavi ಮಧುವನಿ ಗೀತೆಯಂತೆ ಈಗ ಸಿಂಗಗೊಂಡಿರ್ತಕ್ಕಂಥದ್ದು.
ಓಕೆ, Thank you Sridhar ಮಾಹಿತಿಗೆ.